Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಮಂತ್ರಾಲಯದ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಂತ್ರಾಲಯಕ್ಕೆ ಬಂದು ರೂಮೆಲ್ಲ ಬುಕ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಇವಾಗ ಎದ್ದು ಎಲ್ಲ ರೆಡಿ ಆಗ್ತಾಯಿದ್ದೀವಿ ಸ್ನಾನ ಮಾಡಿಕೊಂಡು. ನಾನು ಈ ಒಂದು ಎಲ್ಲೋ ಸ್ಯಾರಿನ ತೊಗೊಂಡು ಬಂದಿದ್ದೆ. ಸ್ವಲ್ಪ ಏನಂದರೆ ಆರಾಮಾಗೂ ಇರುತ್ತೆ, ಬಿಸಿಲಿಗೂ ಕೂಡ ಏನಂತ ಹಿಂಸೆ ಆಗಲ್ಲ ಅಂತ ಅಂದ್ಬಿಟ್ಟು ಈ ಒಂದು ಸ್ಯಾರಿನ ತೊಗೊಂಡು ಬಂದೆ. ಹಾಗೆಯೇ ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿತ್ತು. ನಮಗಂತೂ ನಾನ್ ಎ ಸಿ ರೂಮ್ ತೊಗೊಳೋದಕ್ಕಿಂತ ಎ ಸಿ ರೂಮ್ನೇ ತೊಗೊಂಡಿದ್ದಿದ್ರೆ ಆಗ್ತಿತ್ತು. ಜಸ್ಟ್ ಒಂದು ಫೈವ್ ಹಂಡ್ರೆಡ್ ರುಪೀಸಿಗೆ ನಾವು ಇಲ್ಲಿ ಸುಮ್ಮನೆ ಕಷ್ಟಪಡಬೇಕಾಗಿ ಬಂತು ಅಂತ ಅಂದ್ಕೊಳ್ತಾ ಇದ್ವಿ. ಯಾಕೆಂತಂದರೆ ನಮಗೆ ಆ ಬಿಸಿಲಲ್ಲಿ ಆ ಧಗೆಲಿ ಇರೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ನಾವು ರೆಡಿ ಆಗೋವಾಗ ಕೂಡ ಅಷ್ಟೇ ಸುಮಾರು ಸಲ ಈ ಒಂದು ವಿಷಯನ ಮಾತಾಡ್ಕೊಂಡ್ವಿ, ಅಯ್ಯೋ ಸುಮ್ಮನೆ ನಾವು ಎ ಸಿ ರೂಮ್ನೇ ತೊಗೊಂಡಿದ್ದಿದ್ರೆ ಆಗ್ತಾಯಿತ್ತು, ಇಷ್ಟೊಂದು ಬಿಸಿಲು ಅಂತ ಗೊತ್ತಿರಲಿಲ್ಲ, ಇಷ್ಟೊಂದೆಲ್ಲ ಕಷ್ಟ ಆಗುತ್ತೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಹೇಗೋ ತೊಗೊಂಬಿಟ್ಟಿದ್ದೀವಿ, ಇವಾಗ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಮಾಮೂಲಿ ರೆಡಿ ಆಗ್ತಾಯಿದ್ದೀವಿ. ಬಟ್ ನಿಜವಾಗ್ಲೂ ಅದು ಎಷ್ಟು ಸ್ಪೀಡಲ್ಲಿ ಫ್ಯಾನ್ ಹಾಕಿದ್ವಿ ಅಂತ ಅಂದರೆ ಅಷ್ಟು ಸ್ಪೀಡಲ್ಲಿ ಫ್ಯಾನ್ ಹಾಕಿದ್ರೂ ಕೂಡ ನಾವು ಅಷ್ಟು ಸೆಕೆಯಿಂದ ಕಷ್ಟಪಡೋ ಥರ ಆಯಿತು. ಏನು ಪರವಾಗಿಲ್ಲ, ಜಸ್ಟ್ ಏನು ಒಂದು ದಿನಕ್ಕೋಸ್ಕರ ಅಲ್ವಾ ಅಂದ್ಕೊಂಡು ನಾವು ಸುಮ್ಮನೆ ಆಗಿಬಿಟ್ವಿ. ನಾವು ರೆಡಿಯಾಗಿ ರೂಮ್ ಬಿಡೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗಿತ್ತು ಅಂತ ಅಂದ್ಕೊಳ್ತೀನಿ. ನಾವು ಬೆಳಗ್ಗೆ ಮಂತ್ರಾಲಯಕ್ಕೆ ರೀಚ್ ಆಗಿದ್ದು ಬಂದು ಏಳು ಗಂಟೆಗೆ. ಸೊ ಏಳು ಗಂಟೆಯಿಂದ ಆಲ್ಮೋಸ್ಟ್ ಒಂದು ಏಳು ಮುಕ್ಕಾಲ್ವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಎಲ್ಲರೂ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಒಂಥರ ಕಂಫರ್ಟಬಲ್ ಆಗಿ ಇತ್ತು ರೂಮೆಲ್ಲನೂ ಕೂಡ. ವಾಶ್ರೂಮ್ ಕೂಡ ಅಷ್ಟೇ ತುಂಬ ನೀಟಾಗಿ ಹೈಜೀನ್ ಮೇಂಟೈನ್ ಮಾಡಿದರು. ನಮಗೆ ಮೇಯ್ನಾಗಿ ಅದೇ ತುಂಬ ಇಂಪಾರ್ಟೆಂಟ್ ಅಲ್ವಾ, ಎಲ್ಲಾದರೂ ಹೊರಗಡೆ ಹೋದಾಗ ಮೇಯ್ನಾಗಿ ಎಲ್ಲರೂ ನೋಡೋದೇ ವಾಶ್ರೂಮ್. ಸೊ ನಾವು ಕೂಡ ಅಷ್ಟೇನೆ ರೂಮೆಲ್ಲನೂ ತುಂಬಾ ಚೆನ್ನಾಗಿತ್ತು. ಫಸ್ಟೇ ನಾನು ಹೇಳಿದ್ದೆ ಅಂದರೆ ಲಾಸ್ಟ್ ವ್ಲಾಗ್ನಲ್ಲಿ ಟೂ ತೌಸಂಡ್ ರುಪೀಸ್ ನಮಗೆ ಟ್ವೆಂಟಿ ಫೋರ್ ಅವರ್ಸ್ಗೆ ಚಾರ್ಜ್ ಮಾಡಿದ್ರು. ವೀಕೆಂಡಲ್ಲಿ ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ಇರುತ್ತಂತೆ, ಬಟ್ ನಮಗೆ ವೀಕ್ ಡೇಸಲ್ಲಿ ಹೋಗಿದ್ರಿಂದ ನಾವು ಸ್ವಲ್ಪ ರೀಸನಬಲ್ ಪ್ರೈಸಲ್ಲೇ ಸಿಕ್ತು ಅಂತ ಟೂ ತೌಸಂಡ್ ರುಪೀಸ್ ಆಯಿತು ನಮಗೆ ಟ್ವೆಂಟಿ ಫೋರ್ ಅವರ್ಸ್ಗೆ. ಟ್ವೆಲ್ ಅವರ್ಸ್ಗಾದರೆ ಒನ್ ತೌಸಂಡ್ ರುಪೀಸ್ ಆಗುತ್ತೆ. ನಿಮಗೆ ಅಲ್ಲಿ ರೋಡ್ ಸೈಡಲ್ಲೇ ತುಂಬ ಜನ ಕರೀತಾ ಇರ್ತಾರೆ, ಬನ್ನಿ ರೂಮ್ಸ್ ಎಲ್ಲ ಬೇಕಂತ ಅಂದರೆ ಕರ್ಕೊಂಡು ಹೋಗ್ತೀವಿ ಅಂತ. ಬಟ್ ನಮಗೇನು ಅಂತಂದರೆ ಅವರು ಏನಂತಾರೆ ಪಾನ್ ಪರಾಕ್ ಅದೆಲ್ಲ ತಿನ್ಕೊಂಡು ಅದೊಂಥರ ಏನೋ ನಮ್ಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಬೇಡ, ನಾವು ನಮಗೆ ಗೊತ್ತಿರೋದ್ರಿಂದ ಅಂದರೆ ಉಷಾಕನ್ ಫ್ರೆಂಡನ್ನೇ ಹೇಳಿರೋದ್ರಿಂದ ನಾವು ಅಲ್ಲೇ ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಅದ್ರ ಪ್ರಕಾರದಲ್ಲೇ ಹೋಗಿದ್ದಾಯಿತು. ಸೊ ಈ ರೀತಿ ಇವಾಗ ಏನಂತಂದರೆ ನಾವು ಬಂದಿರೋ ಹೋಟೆಲ್ ನೇಮ್ ಬಂದು ಉಡುಪಿ ರೆಸಿಡೆನ್ಸಿ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ರೂಮ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ನಿಮಗೂ ಕೂಡ ಏನಂತ ಕಷ್ಟ ಅಂತಲೂ ಅನಿಸಲ್ಲ. ಸೊ ಹಾಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಸೊ ವೀವರ್ಸ್ ಯಾರಾದರೂ ಮಂತ್ರಾಲಯಕ್ಕೆ ಹೋಗೋ ಥರ ಇತ್ತು ಅಂತಂದರೆ ಅಥವಾ ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ ಅಂತ ಅಂದರೆ ಅವರಿಗೆ ಒಂದು ಇನ್ಫಾರ್ಮೇಷನ್ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ಹೋಟೆಲ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಯಾವುದೇ ರೀತಿಯಾದ ಕೊಲಾಬ್ರೇಷನ್ ಆ ಥರದ್ದೆಲ್ಲ ಏನೂ ಅಲ್ಲ, ಪರ್ಸ್ನಲಿ ನಮ್ಗೆ ಇಷ್ಟ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು. ಇವಾಗ ನಾನು, ಶಿಶಿರ್ ಮತ್ತು ಉಷಕ ಮೂರು ಜನ ಕೂಡ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಾನು ಮತ್ತು ಉಷಕ ಈ ರೀತಿಯಾಗಿ ಸ್ಯಾರಿನ ವೇರ್ ಮಾಡಿದ್ದೀನಿ.
ಮಾಡಿದ್ದೀವಿ.
ಮಾಡಿದ್ದೀವಿ.
ಸೊ ಬನ್ನಿ ಇವಾಗ ಹೋಗೋಣ. ಅಲ್ಲಿ ದೇವ್ರ ದರ್ಶನ ಎಲ್ಲ ಯಾವ ರೀತಿ ಆಗತ್ತೆ ಅನ್ನೋದನ್ನೆಲ್ಲ ಬಂದ್ಮೇಲೆ ಶೇರ್ ಮಾಡ್ಕೊಳ್ತೀವಿ. ಇವಾಗ ಫಸ್ಟು ಹೊಟ್ಟೆ ಹಸಿತದೆ, ಹೋಗ್ಬಿಟ್ಟು ಏನಾದ್ರು ತಿನ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ಆಮೇಲೆ ಅದಕ್ಕೂ ನೆಗೆಟಿವ್ ಆಗಿ ಕಮೆಂಟ್ ಹಾಕಬೇಡಿ, ತಿನ್ಕೊಂಡು ದೇವಸ್ಥಾನಕ್ಕೆ ಹೋದ್ರ ಅಂತ ಅಂದ್ಬಿಟ್ಟು.
ಅದೇ ಅದೇ ಅದೇ
ಯಾಕೆ ಅಂದರೆ ನಮ್ಗೆ ನಿಜವಾಗ್ಲೂ ಅಷ್ಟೊಂದೆಲ್ಲ ಇವಾಗ ಸ್ಟ್ರೆಂತ್ ಕೂಡ ಇಲ್ಲ, ಊಟ ಮಾಡ್ದಂತೆ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಬೇಕು ಅಂತ. ಸೊ ಹಾಗಾಗಿ
ವಾಮಿಟ್ ಆಗಿದೆ, ಸುಸ್ತಾಗ್ತಾ ಇದೆ. ಏನಾದ್ರು ತಿಂದ್ರೇನೆ ಇವಾಗ ಶಕ್ತಿ ಬರೋದು ನಮ್ಗೆ ದೇವ್ರನ್ನ ನೋಡಕ್ಕೆ, ದೇವ್ರ ಹತ್ರ ಬೇಡ್ಕೊಳಕ್ಕೆ ಆಯ್ತಾ.
ಹ್ಞೂ ಶಕ್ತಿ ಬರೋದು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಇವಾಗ ಊಟ ತಿನ್ಕೊಂಡು, ಅಂದರೆ ತಿಂಡಿ ತಿನ್ಕೊಂಡು ಹೊರಡೋಣ. ಟೈಮ್ ಆಗಲೇ ಒಂಬತ್ತುವರೆ ಆಗಿದೆ. ನಾವೆಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು.
ಚಪ್ಪಲಿ ಹಾಕೊಳ್ಳಿ, ಇರ್ಲಿ ನೋಡೋಣ.
ಹಾಂ, ಎಲ್ಲಿ ಬಿಟ್ಬಿಟ್ಟೆ ನಾನು?
ಆ ಕಡೆ ಇರ್ಲಿ.
ನಾವು ರೆಡಿಯಾಗಿ ರೂಮ್ ಬಿಡೋ ಅಷ್ಟೊತ್ತಿಗೆ ನೈನ್ ತರ್ಟಿ ಆಗಿಬಿಟ್ಟಿತ್ತು ಟೈಮು. ಸೊ ರೂಮ್ ಲಾಕ್ ಮಾಡಿಕೊಂಡು ಇವಾಗ ಕೆಳಗಡೆನೇ ಹೋಟೆಲ್ ಇದೆ. ಸೊ ಅಲ್ಲಿ ಹೋಗಿ ನಾವು ತಿಂಡಿನ ತಿಂದ್ಕೊಂಡು ಅದಾದಮೇಲೆ ನಾವು ದೇವ್ರ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಒಂದು ಬೇಜಾರಾಗಿದ್ದು ಏನು ಅಂತ ಅಂದರೆ <laughs> ಸೆವೆಂಟಿ ರುಪೀಸ್ಗೆ ಸುಮ್ಮನೆ ಸ್ವಲ್ಪೇ ಸ್ವಲ್ಪ ಅವರು ಕೊಟ್ಟಿದ್ದಾರೆ ಬ್ರೇಕ್ಫಾಸ್ಟ್. ನನಗಂತೂ ತುಂಬಾ ಬೇಜಾರಾಯಿತು, ತುಂಬ ಹೊಟ್ಟೆ ಹಸ್ದಿತ್ತು ನನಗಂತೂ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಬಟ್ ಏನಂದರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಕೊಟ್ಟಿದ್ದರು ಅಷ್ಟೇನೆ. ಅದು ನಮಗೆ ತಿಂಡಿ ತಿಂದಂಗೆ ಅನಿಸ್ಲಿಲ್ಲ. ಸರಿ, ಇವಾಗ ಹೊರಗಡೆ ತಿಂಡಿ ತಿಂದ್ಕೊಂಡು ಬಂದ್ವಿ. ಆಮೇಲೆ ಹೂವು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮಲ್ಲಿಗೆ ಹೂವನ ತೊಗೊಂಡ್ವಿ. ಸೊ ಏಳು ಸುತ್ತಿನ ಮಲ್ಲಿಗೆ ಹೂವು ಅಂತ ಹೇಳ್ತಾರಲ್ಲ, ತುಂಬಾ ಚೆನ್ನಾಗಿತ್ತು. ನನಗಂತೂ ಅದು ನೋಡಿದ ತಕ್ಷಣ ಅನಿಸ್ತಾ ಇತ್ತು, ವಾ ಚೆನ್ನಾಗಿದೆ, ಮುಟ್ಕೋಬೇಕು ಅನ್ನೋ ಥರ. ಉಷಾಕ್ಕನೂ ಒಂದು ಮೊಳ ತೊಗೊಂಡ್ರು, ನಾನು ಒಂದು ಮೊಳ ತೊಗೊಂಡು ಇಬ್ಬರೂ ಕೂಡ ಮುಡ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನಗೆ ದೇವಸ್ಥಾನ ಹತ್ರ ಹೋಗ್ತಾ ಇದ್ದಂಗೆ ನೋಡಿದ ತಕ್ಷಣ ಇಷ್ಟ ಆಗಿದ್ದು ಅಂತ ಅಂದರೆ ಈ ಒಂದು ರಾಮನ ಸ್ಟ್ಯಾಚು. ಅದ್ರ ಕೆಳಗಡೆನೆ ರಾಘವೇಂದ್ರ ಸ್ವಾಮಿ ಸ್ಟ್ಯಾಚುನ ಕೂಡ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಏನೋ ಅದನ್ನ ನೋಡಿದ ತಕ್ಷಣ ನನಗೇನೋ ಒಂಥರ ಫುಲ್ ಪಾಸಿಟಿವ್ ಫೀಲ್ ಬಂದ್ಬಿಡ್ತು. ಅದಾದಮೇಲೆ ನಾನು ದೇವಸ್ಥಾನದ ಕಡೆ ನೋಡಿದ್ದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಅಲ್ಲಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಇವಾಗ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಸೊ ನನಗಂತೂ ಆ ದೇವಸ್ಥಾನ ನೋಡಿದ ತಕ್ಷಣ ಏನೋ ಒಂಥರ ನನ್ನ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ತುಂಬ ಬಿಸಿಲಿತ್ತು. ಹಾಗೆಯೇ ನಾವು ಸ್ಲಿಪ್ಪರ್ ಹಾಕ್ಕೊಂಡು ಬಂದಿದ್ದು ಕೂಡ ತುಂಬಾ ಒಳ್ಳೆಯದಾಯಿತು. ಸ್ಲಿಪ್ಪರ್ನ ಬಿಟ್ಬಿಟ್ಟು ಅಲ್ಲಿ ಒಂದು ಟೋಕನ್ ಟೈಪ್ ಕೊಡ್ತಾರೆ, ಅದನ್ನು ತೊಗೊಂಡು ನಾವು ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನ ಕಡೆ ಹೋದ್ವಿ. ಸೊ ತುಂಬಾ ಬಿಸಿಲಿತ್ತು. ನಿಜವಾಗ್ಲೂ ನಾವು ಒಂಬತ್ತುವರೆ ಹತ್ತು ಗಂಟೆಗೆ ಇಷ್ಟೊಂದೆಲ್ಲ ಬಿಸಿಲಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾರ್ಮಲಲ್ಲಿ ಏನು ಸಿಮೆಂಟ್ನೆಲ್ಲ ಇದೆ, ಅಲ್ಲಿ ನಡೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲು, ಕಾಲು ಸುಡ್ತಾಯಿತ್ತು. ಅಲ್ಲೊಂದು ಮ್ಯಾಟ್ ಹಾಕಿ ಲೈಕ್ ಈ ಥರ ಒಂದು ಚಪ್ರ ಥರ ಹಾಕಿರ್ತಾರಲ್ವ, ಅಲ್ಲಿ ಮಾತ್ರನೇ ನಡ್ಕೊಂಡು ಹೋಗೋದಕ್ಕಾಗೋದು. ಹೆವಿ ಅಂದರೆ ಹೆವಿ ಬಿಸಿಲು. ಸೊ ದೇವಸ್ಥಾನ ಹತ್ರ ಹೋಗ್ತಾ ಇದ್ದಂಗೆ ಉಷಾಕ್ಕ, ನಮ್ಮ ಅಪ್ಪಾಜಿ ಬಂದ್ಬಿಟ್ಟು ಐನೂರು ರೂಪಾಯಿ ಕೊಟ್ಟಿದ್ರು ಉಂಡಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಉಷಾಕ್ಕ ಹಿಂಗೆ ಯೋಚನೆ ಮಾಡಿಬಿಟ್ಟು ಅವ್ರ ಫ್ರೆಂಡ್ ಹೇಳಿದರು ಅಂತ ಅಂದ್ಬಿಟ್ಟು ನಾನು ಸಾವಿರ ರೂಪಾಯಿ ಅನ್ನದಾನಕ್ಕೆ ಅಂತ ಬರೆಸ್ಬಿಡ್ತೀನಿ, ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಉಷಾಕ ಹೇಗಿದ್ರು ಬರೆಸ್ತಾ ಇದ್ದಾರೆ ಅಲ್ವಾ, ಹಾಗಾಗಿ ನಾನು ಕೂಡ ಬರೆಸ್ಬಿಡ್ತೀನಿ, ಹೇಗಿದ್ರು ನಮ್ಮ ತಾತ ನನಗೂ ಕೂಡ ಐನೂರು ರೂಪಾಯಿ ಕೊಟ್ಟಿದ್ರು ಉಂಡಿಗೆ ಹಾಕಮ್ಮ ಅಂತ ಅಂದ್ಬಿಟ್ಟು, ಹಾಗಾಗಿ ಸರಿ ಅಂದ್ಬಿಟ್ಟು ನಾನು ಅನ್ನದಾನಕ್ಕೆ ಐನೂರು ರೂಪಾಯಿ ಅಂತ ಬರೆಸ್ದೆ. ಬಟ್ ಉಷಾಕ ಸಾವಿರದ ಒಂದು ರೂಪಾಯಿ ಬರ್ಸಿದ್ದಕ್ಕೆ ನಮಗೆ ಡೈರೆಕ್ಟ್ ದರ್ಶನನೇ ಸಿಕ್ತು. ಅಂದರೆ ಸಾವಿರ ರೂಪಾಯಿ ಮೇಲೆ ನಾವು ಬರ್ಸಿದ್ರೆ ಮಾತ್ರನೇ ನಮಗೆ ಡೈರೆಕ್ಟ್ ದರ್ಶನ ಸಿಗೋದು. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ನಮ್ಮ ತಾತ ಎಷ್ಟು ಕೊಟ್ಟಿದ್ದಾರೋ ನಾನು ಅದನ್ನು ಬರೆಸ್ಬಿಟ್ಟೆ ಅಷ್ಟೇ. ಸೊ ದೇವಸ್ಥಾನದಲ್ಲಿ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ನಿಂತ್ಕೊಂಡು ನಾವು ಬೃಂದಾವನನ ನೋಡಿದ್ವಿ. ಹಾಗೆಯೇ ಆ ದೇವಸ್ಥಾನದಲ್ಲಿ ನನಗಾಗಿದ್ದಂಥ ಒಂದು ಎಕ್ಸ್ಪೀರಿಯನ್ಸ್ ಏನು ಅಂತಂದರೆ, ದೇವರನ್ನ ನೋಡ್ತಾ ಇರುವಾಗ, ಅಂದರೆ ಲೈಕ್ ಬೃಂದಾವನನ ನೋಡ್ತಾ ಇರುವಾಗ ನನಗೆ ಫುಲ್ಲು ಕಣ್ಣಲ್ಲಿ ನೀರೇ ಬರ್ತಾ ಇತ್ತು. ನಾನು ಯಾಕೆ ಅಷ್ಟೊಂದೆಲ್ಲ ಅಳ್ತಿದ್ದೆ ಅಂತಲೇ ನನಗೆ ಗೊತ್ತಿಲ್ಲ. ಅದಾದಮೇಲೆ ನಾ ಅಲ್ಲಿ ವಾದೀಂದ್ರ ತೀರ್ಥರದ್ದು ಬೃಂದಾವನ ಇದೆಯಲ್ಲ, ಸೊ ಅಲ್ಲಿ ನಿಂತ್ಕೊಂಡು ಬೇಡ್ಕೊಳ್ಳೋವಾಗ ಕರೆದ್ಬಿಟ್ಟು ನನಗೆ ಇಡೀ ಫುಲ್ಲು ಅಕ್ಷತೆನ ಕೈಯಲ್ಲಿ ಕೊಟ್ಟರು. ನನಗೆ ನಿಜವಾಗ್ಲೂ ಅದು ಒಂಥರ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಒಂಥರ ಪಾಸಿಟಿವ್ ಫೀಲು. ಹಿಂದಿನ ದಿನ ನನ್ನ ತಲೆಯಲ್ಲಿ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ಸ್ನ ಇಟ್ಕೊಂಡು ನಾನು ಮಂತ್ರಾಲಯಕ್ಕೆ ಬಂದೆ. ಸೊ ಅಲ್ಲಿ ಬೃಂದಾವನ ನೋಡಿಕೊಂಡು ನಾನು ಅಳೋವಾಗ ಕೂಡ ಅಷ್ಟೇ, ಯಾಕೆ ನಾನು ಅಳ್ತಾ ಇದ್ದೀನಿ ಅನ್ನೋ ಒಂದು ಸೆನ್ಸ್ ಕೂಡ ನನಗೆ ಆಗ್ತಿರಲಿಲ್ಲ. ಬಟ್ ಖುಷಿಗ ಅಥವಾ ಏನು ಅನ್ನೋದು ನನಗೆ ಗೊತ್ತಿಲ್ಲ, ಏನೋ ಒಂಥರ ಬೃಂದಾವನ ನೋಡಿದ ತಕ್ಷಣವೇ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಆಮೇಲೆ ಆ ದೇವಸ್ಥಾನ ಒಳಗಡೆ, ಆವರಣ ಒಳಗಡೆನೇ, ಅಂದರೆ ಇನ್ನು ನಾನು ದೇವಸ್ಥಾನ ಹೊರಗಡೆನೂ ಬಂದಿರಲಿಲ್ಲ, ವಾದೀಂದ್ರ ತೀರ್ಥರು ಬೃಂದಾವನ ಮುಂದೆ ನಿಂತ್ಕೊಂಡು ಬೇಡ್ಕೊಳ್ತಾ ಇದ್ದೆ. ಸೊ ಆ ಒಂದು ಟೈಮಲ್ಲಿ ನನಗೆ ಅರ್ಚಕರು ಕರೆದುಬಿಟ್ಟು ಇಡೀ ಫುಲ್ಲು ಅಕ್ಷತೆನ ಕೊಟ್ರಲ್ಲ, ಅದು ನಿಜವಾಗ್ಲೂ ಒಂಥರ ಆಶ್ಚರ್ಯ ಅಂತ ಅನ್ನಿಸ್ತು. ಸೊ ಆ ಒಂದು ಮಂತ್ರಾಕ್ಷತೆನ ಈ ಒಂದು ರಾಘವೇಂದ್ರ ಸ್ವಾಮಿ ನಮಃ ಅನ್ನೋ ಒಂದು ಪೇಪರ್ ಒಳಗೆ ಹಾಕ್ಬಿಟ್ಟು ಕೊಟ್ಟಿದ್ದು. ನಾನು ಆ ಒಂದು ಮಂತ್ರಾಕ್ಷತೆನ ಒಂದು ಮಂತ್ರಾಕ್ಷತೆನೂ ವೇಸ್ಟ್ ಮಾಡಬಾರ್ದು, ಅಲ್ಲಿ ಇಲ್ಲಿ ಬೀಳಿಸ್ಬಾರ್ದು ಅಂತ ಅಂದ್ಬಿಟ್ಟು ದೇವಸ್ಥಾನ ಆವರಣದಲ್ಲೇ ಅಲ್ಲಿ ಒಂದು ಶಾಪ್ ಥರ ಇತ್ತಲ್ವ, ಸೊ ಅಲ್ಲಿ ಹೋಗಿ ನಾನು ಈ ಒಂದು ಭರಣಿನ ತೊಗೊಂಡು ಈ ಒಂದು ಭರಣಿನಲ್ಲಿ ನಾನು ಆ ಮಂತ್ರಾಕ್ಷತೆನ ಹಾಕ್ಕೊಂಡೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ನನಗೆ ಪಾಸಿಟಿವ್ ಫೀಲ್ ಅಂತ ಅನ್ನಿಸ್ತು. ಹಾಗೆಯೇ ತುಂಬ ಖುಷಿ ಆಯಿತು. ಸೊ ಅಲ್ಲಿಂದ ನಾವಿವಾಗ ಹೊರಗಡೆ ಬಂದ ತಕ್ಷಣ ನನಗೆ ಅಲ್ಲಿ ಒಂದು ವೆಂಕಟೇಶ್ವರ ಐಡಲ್ನ ನೋಡಿ ತುಂಬ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ನೀವು ನೋಡಿರ್ತೀರ, ದೊಡ್ಡ ವೆಂಕಟೇಶ್ವರ ಫ್ರೇಮ್ ಇದೆ. So for the first time ನಾನು ಈ ರೀತಿ ಕೈಯಲ್ಲಿ ವೆಂಕಟೇಶ್ವರನ ಇಟ್ಕೊಂಡಿದ್ದು, ಅದೊಂಥರ ತುಂಬ ಖುಷಿ ಆಯಿತು. ಹಾಗೆ ಅದರ ಜೊತೆ ಒಂದು ಫೋಟೋನ ಕೂಡ ತೊಗೊಂಡೆ. ಆಮೇಲೆ ತುಂಬ ಹೊಟ್ಟೆ ಹಸಿತಾಯಿತು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸುಮಾರು ಒಂದು ಅರ್ಧ ಗಂಟೆ ನಾವು ದೇವಸ್ಥಾನ ಆವರಣದಲ್ಲೇ ಕೂತ್ಕೊಂಡಿದ್ವಿ. ಅದಾದಮೇಲೆ ನಾವು ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನದಾನ ಏನಿರುತ್ತೆ ಸೊ ಆ ಕಡೆ ಬಂದ್ವಿ. ನನಗೆ ಈ ಒಂದು ಬೋರ್ಡ್ನ ನೋಡಿ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಮಕ್ಕಳಿಗೆ ಮಾತೆಯೇ ಮೊದಲ ಗುರು ಅಂತ ಅಂದ್ಬಿಟ್ಟು ತುಂಬ ಮೀನಿಂಗ್ಫುಲ್ಲಾಗಿ ಇತ್ತು. ಸೊ ನೀವೇನಾದರೂ ಡೀಟೇಲ್ ಆಗಿ ನೋಡಬೇಕು ಅಂತಂದರೆ ಪಾಸ್ ಮಾಡಿಬಿಟ್ಟು ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾನು ಲೈನಲ್ಲಿ ಬರೋವಾಗ ಅದನ್ನು ಓದ್ಕೊಂಡು ಬಂದೆ. ಹಾಗೆಯೇ ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಿ. ನಮಗೆ ದರ್ಶನ ಮಾಡೋದಕ್ಕೆ ಎಷ್ಟೊಂದು ರಶ್ ಆಗಲಿಲ್ಲ, ಬಟ್ ಅಲ್ಲಿ ಊಟಕ್ಕೆ ಹೋಗೋವಾಗಂತೂ ಒಂದು ಸ್ವಲ್ಪ ಜಾಸ್ತಿನೇ ರಶ್ ಇತ್ತು. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ನಾವು ಕ್ಯೂನಲ್ಲಿ ಬಂದಿದ್ದಾಯಿತು. ಬಟ್ ಊಟ ಅಂತೂ ಕಾದಿದ್ದಕ್ಕೂ ತುಂಬಾ ಚೆನ್ನಾಗಿತ್ತು. ನನಗೆ ಮೇಯ್ನಾಗಿ ಇಷ್ಟ ಆಗಿದ್ದು ಏನು ಅಂತ ಅಂದರೆ ಈ ಒಂದು ಹೆಸರುಬೇಳೆ ಪಾಯಸ ಸಖತ್ತಾಗಿತ್ತು ಅದು ಕೂಡ. ಹಾಗೆಯೇ ಇವಾಗ ಊಟ ಎಲ್ಲ ಮಾಡಿಕೊಂಡು ನಾವು ರೂಮ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು, ನಾವು ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಹೋಗಿ ಊಟ ಮಾಡಿಕೊಂಡು ರೂಮಿಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಹನ್ನೊಂದು ಗಂಟೆಗೇ ಎಷ್ಟು ಬಿಸಿಲಪ್ಪ ಅನ್ನೋ ಥರ ಅನಿಸ್ತಾಯಿತ್ತು ನಮಗೆ. ನಾವೇನಾದರೂ ಈ ಟೈಮ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದಿದ್ದಿದ್ರೆ ಇನ್ನೂ ತುಂಬ ಕಷ್ಟ ಆಗೋಗ್ಬಿಡ್ತಾಯಿತ್ತು. ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಆನ್ the way ಬರ್ತಾ ನಮಗೇನಾದರೂ ಅಲ್ಲಿ ಅನಿಸಿರುತ್ತಲ್ವ ಶಾಪಿಂಗ್ ಮಾಡಬೇಕಂತ, ಅದನ್ನು ಕೂಡ ತೊಗೊಂಡು ನಾವು ಮಾ ರೂಮ್ ಕಡೆ ಬಂದ್ವಿ. ಸೊ ರೂಮಿಗೆ ಬಂದಮೇಲೆ ಉಷಾಕ ಒಂದಷ್ಟು ರೀಲ್ಸ್ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಉಷಾಕ ರೀಲ್ಸ್ನ ಮಾಡ್ತಾಯಿದ್ದೀವಿ. ಸೊ ಒಂದು ಸಾಂಗಿಗೆ ರೀಲ್ಸ್ ಮಾಡಿಬಿಟ್ಟು ಅದಾದಮೇಲೆ ನಮಗೂ ಕೂಡ ಸಾಕಾಗಿತ್ತು. ಆಮೇಲೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ನಾವು ಸಂಜೆ ಹಾಗೆ ಇಲ್ಲಿ ನಿಯರ್ ಬೈ ಪ್ಲೇಸಸ್ ಎಲ್ಲ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ನಾವು ಹೊರಟಾಗ ಆಲ್ಮೋಸ್ಟ್ ಟೈಮ್ ನಾಲ್ಕು ಗಂಟೆ ಏನೋ ಆಗಿತ್ತು. ನಾಲ್ಕು ಗಂಟೆವರೆಗೂ ರೂಮಲ್ಲೇ ಇದ್ದು ಒಂದು ಸ್ವಲ್ಪ ತಂಪೊತ್ತಲ್ಲಿ ಹೊರಡೋಣ ಅಂತ ಅಂದ್ಕೊಂಡ್ವಿ. ಇವಾಗ ಹೇಗಿದ್ರು ರೂಮಿಂದ ಹೊರಗಡೆ ಬರ್ತಾ ಇದ್ದಂಗೆ ಅಲ್ಲಿ ಬಜ್ಜಿ ವಾಸನೆ ಘಮ ಘಮ ಅನ್ನಿಸ್ತಾ ಇತ್ತು. ಸೊ ನಾನು, ಶಿಶಿರ್ ಹಾಗೆಯೇ ಉಷಾಕ ಮೂರು ಜನ ಕೂಡ ವಡೆ, ಬೋಂಡ, ಆಮೇಲೆ ಅಲ್ಲೇನೋ ಬದನೆಕಾಯಿ ಬಜ್ಜಿ ಅಂತ ಇತ್ತು. ನನಗೆ ಅದನ್ನು ಟ್ರೈ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಆಮೇಲೆ ಚೆನ್ನಾಗಿಲ್ಲ ಅಂದರೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಅದೊಂದು ಟ್ರೈ ಮಾಡಿಲ್ಲ. ಅದು ಬಿಟ್ಟರೆ ವಡೆ, ಬೋಂಡ ಇದನ್ನೆಲ್ಲ ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ನಾವು ಬೋಂಡನ ತಿಂದ್ಕೊಂಡು ಆಮೇಲೆ ಇವಾಗ ಒಂದು ಆಟೋ ಅಲ್ಲೇ ನಿಯರ್ ಬೈ ಎಲ್ಲರೂ ಕರೀತಾ ಇರ್ತಾರೆ, ಒಂದಷ್ಟು ಪ್ಲೇಸಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನಾನು, ಉಷಾಕ, ಶಿಶಿರ್ ಮೂರು ಜನ ಕೂಡ ಅದರಿಂದ ಹೊರಟ್ವಿ. ಫಸ್ಟ್ ಟೆಂಪಲ್ಗೆ ನಾವು ಹೋಗಿದ್ದು ಬಂದು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಸೊ ತುಂಬಾ ಚೆನ್ನಾಗಿತ್ತು. ಫಸ್ಟ್ ದೇವ್ರ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು, ಲೈಕ್ ಒಂದು ಐದು ನಿಮಿಷ ಏನೋ ಇದ್ವಿ ಅಷ್ಟೇ. ಸೊ ದರ್ಶನ ಮಾಡಿಕೊಂಡು ಒಂದಷ್ಟು ಫೋಟೋಸ್ನೆಲ್ಲ ತೊಗೊಂಡು ಅದಾದಮೇಲೆ ನಾವು ಹೊರಟ್ವಿ. ಸೊ ಫಸ್ಟಿಗೆ ನಾವು ಅಭಯ ಆಂಜನೇಯ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಬಂದು ಅಪ್ಪಣ್ಣ ಆಚಾರ್ಯರ ಮನೆಗೆ ಹೋಗ್ತಾ ಇರೋದು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಆಟೋದಲ್ಲಿ ಹೋಗೋವಾಗ ನನಗಂತೂ ಫುಲ್ ಅನ್ಈಸಿ ಫೀಲ್ ಆಗ್ತಾಯಿತ್ತು. ಉಷಾ ಅಕ್ಕಂಗಂತೂ ಆಲ್ಮೋಸ್ಟ್ ಅವರು ಸುಸ್ತಾಗೇ ಹೋಗ್ಬಿಟ್ಟಿದ್ರು. ಇನ್ನು ಶಿಶಿರ್ ಅಂತೂ ಅವ್ನು ತುಂಬ ಎಂಜಾಯ್ ಮಾಡಿಕೊಂಡು ಬಂದ, ಎಲ್ಲಾದರೂ ಅಷ್ಟೇ ತುಂಬ ಎಂಜಾಯ್ ಮಾಡಿಕೊಂಡು ಬಂದ ಅವನು. ನಾವು ಹೀಗೆ ಸೀನರಿ ಎಲ್ಲ ನೋಡಿಕೊಂಡು ಬಂದ್ವಿ. ಸೊ ಇವಾಗ ಅಪ್ಪಣ್ಣಾಚಾರ್ಯರ ಮನೆಗೆ ಬಂದಿದ್ದೀವಿ. ಸೊ ಹೋಗ್ತಾ ಇದ್ದಂಗೆ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತಂದರೆ ಇಲ್ಲಿ ಐರನ್ ತವಾ ಆಗಿರ್ಬೋದು, ಬಾಣಲಿ ಆಗಿರ್ಬೋದು, ಆಮೇಲೆ ಪಡ್ಡು ಮಾಡೋದಕ್ಕೆ ತವಾ ಆಗಿರ್ಬೋದು, ಅದನ್ನೆಲ್ಲ ಸೆಲ್ ಮಾಡ್ತಾಯಿದ್ರು. ಹಾಗೆ ಒಂದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಮತ್ತು ಮಾವಿನಕಾಯಿನ ನೋಡಿದ ತಕ್ಷಣ ನನಗೇನಕ್ಕೂ ಗೊತ್ತಿಲ್ಲ, ತಿನ್ನಬೇಕು ಅಂತ ಫೀಲ್ ಆಗ್ತಾಯಿತ್ತು. ಹಾಗಾಗಿ ನಾನು ಮತ್ತು ಶಿಶಿರ್ ಇಬ್ಬರೂ ಕೂಡ ಒಂದೊಂದು ಮಾವಿನಕಾಯಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಯೂಶ್ವಲಾಗಿ ಹೊರಗಡೆ ಹೋದಾಗ ನಾನು ಶಿಶಿರ್ ಏನಾದರೂ ಈ ಥರ ತಿನ್ ತಿನ್ನೋ ಐಟಮ್ಸ್ ಎಲ್ಲ ಸಿಕ್ತು ಅಂತಂದರೆ ತೊಗೊಳ್ತೀವಿ.
ಮಾವಿನಕಾಯಿ ಅದರಲ್ಲೂ ಕೂಡ ನನಗೂ ಶಿಶಿರ್ಗೂ ತುಂಬಾ ಇಷ್ಟ. ಹುಳಿ ಹುಳಿಯಾಗಿ ಇರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಮಾವಿನಕಾಯಿನ ತೊಗೊಂಡು ಅದಾದಮೇಲೆ ಒಂದು ಕವರಲ್ಲಿ ಪ್ಯಾಕ್ ಮಾಡಿಸ್ಕೊಂಡು ಇವಾಗ ನಾವು ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ರೀಸೆಂಟಾಗಿ ನಾನು ರಾಘವೇಂದ್ರ ಮಹಿಮೆ ಮೂವಿನ ಕೂಡ ನೋಡಿದ್ದೆ. ಅದಾದಮೇಲೆ ಟಿ ವಿ ನೈನಲ್ಲಿ ಒಂದಷ್ಟು ವರ್ಷಗಳ ಹಿಂದೆ ಈ ಒಂದು ಜಾಗಗಳಿಗೆಲ್ಲ ಬಂದುಬಿಟ್ಟು ಆ ವಿಡಿಯೋ ಎಲ್ಲ ಮಾಡ್ಕೊಂಡಿರೋದನ್ನು ಒಂದಷ್ಟು ವಿಡಿಯೋಸ್ನ ಕೂಡ ನೋಡಿದೆ. ಅಂದರೆ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೀತಿ ರಾಘವೇಂದ್ರ ಸ್ವಾಮಿ ಮಹಿಮೆ ಎಲ್ಲ ಇತ್ತು, ಅದಾದಮೇಲೆ ಯಾವ ಥರ ಅವರು ಎಲ್ಲ ಸೇವೆಗಳನ್ನ ಮಾಡ್ತಾಯಿದ್ರು, ಮತ್ತು ಅವ್ರ ಪ್ರೆಸೆನ್ಸ್ ಯಾವ ರೀತಿ ಇತ್ತು ಅನ್ನೋದನ್ನೆಲ್ಲ ಅಲ್ಲಿ ಸ್ಥಳೀಯರು ಹೇಳಿರೋದನ್ನೆಲ್ಲ ಒಂದಷ್ಟು ವಿಡಿಯೋಸ್ನೆಲ್ಲ ನೋಡಿದ್ದೆ ನಾನು. ಸೊ ನನಗೆ ಇಲ್ಲಿಗೆ ಬಂದಿದ್ದ ತಕ್ಷಣ ಅನಿಸಿದ್ದು, ವಾ, ಇದೇ ಎಲ್ಲ ವಿಡಿಯೋನಲ್ಲಿ ನಾನು ನೋಡಿದ್ದಿದ್ದು, ಸೊ ಇದೇ ಜಾಗದಲ್ಲಿ ಅಲ್ವಾ ರಾಘವೇಂದ್ರ ಸ್ವಾಮಿಯವರು ಮಲ್ಕೊತಾ ಇದ್ದಿದ್ದು ಅಂತೆಲ್ಲ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ನಾವು ಆ ಸ್ಥಳಕ್ಕೆಲ್ಲ ಹೋಗಿ ಫೀಲ್ ಮಾಡ್ತಾಯಿದ್ದೀವಿ ಅಲ್ಲ ಅನ್ನೋದೇ ಒಂಥರ ಖುಷಿ ಆಗ್ತಾಯಿತ್ತು. ಆಮೇಲೆ ಈ ಒಂದು ಜಾಗದಲ್ಲಿ ಬಂದು ಕೃಷ್ಣ ಸರ್ಪ ಕೂಡ ಬರ್ತಾಯಿತ್ತು ಅಂತೆಲ್ಲ ಅಂದ್ಬಿಟ್ಟು ಆ ವಿಡಿಯೋನಲ್ಲೇ ನೋಡಿದ್ದೆ. ಸೊ ಅದ್ರ ಬಗ್ಗೆಯಲ್ಲಿ ಕೂಡ ನನಗೆ ಹೋಗಿ ಆ ದರ್ಶನ ಮಾಡ್ಕೊಂಡು ಬಂದಿದ್ದಾಗಿರ್ಬೋದು ಕೃಷ್ಣ ಸರ್ಪದ್ದು, ಅದೆಲ್ಲ ತುಂಬಾ ಖುಷಿ ಆಯಿತು. ಸೊ ಕೆಲವೊಂದೊಂದು ವಿಷಯಗಳು ನಮಗೂ ಕೂಡ ಗೊತ್ತಿರಲ್ಲ. ಈ ಥರ ಏನಾದರೂ ಯೂಟ್ಯೂಬಲ್ಲೇ ವಿಡಿಯೋಸ್ ಆಗಿರ್ಬೋದು ಅಥವಾ ನ್ಯೂಸಲ್ಲಿ ಒಂದಷ್ಟು ಪ್ಲೇಸಸ್ ಬಗ್ಗೆ ಅವ್ರು ತಿಳಿಸೋದೇ ಆಗಿರ್ಬೋದು, ಅದನ್ನೆಲ್ಲ ನೋಡಿನೇ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ತೀವಿ. ಹಾಗೆಯೇ ನನಗೆ ಈ ರೀತಿ ಏನಾದರೂ ದೇವಸ್ಥಾನಗಳ ಬಗ್ಗೆ ತಿಳ್ಕೊಳ್ಳೋದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಪ್ಪಣ್ಣಾಚಾರ್ಯರ ಮನೆ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಇವಾಗ ನಾವು ನೆಕ್ಸ್ಟು ಹೋಗ್ತಾ ಇರೋದು ಬಂದ್ಬಿಟ್ಟು ಮಂಚಾಲಮ್ಮ ದೇವಿ ದೇವಸ್ಥಾನಕ್ಕೆ. ಸೊ ಇಲ್ಲಿ ಕೂಡ ಅಷ್ಟೇ, ಟಿ ವಿ ನೈನ್ ಅವರು ಇಲ್ಲಿ ಹೋಗಿ ಕೂಡ ಒಂದಷ್ಟು ಪ್ಲೇಸಸ್ನೆಲ್ಲ ಕವರ್ ಮಾಡಿದರು ಅಲ್ವಾ. ಸೊ ನಾನು ಶಿಶಿರ್ ಹತ್ರ ಅದನ್ನೇ ಹೇಳ್ಕೊಂಡು ಬಂದೆ, ಪ್ರತಿದಿನ ಜ್ಯೋತಿ ರೂಪದಲ್ಲಿ ಅಪ್ಪಣ್ಣಾಚಾರ್ಯರಿಗೆ ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ದರ್ಶನ ಕೊಡ್ತಾರಂತೆ.
ಸೊ ಇವಾಗ ನಾವು ಉಜ್ಜಲಗೆ ಬಂದಿದ್ದೀವಿ.
ಸೊ ಟಿ ವಿ ನೈನಲ್ಲಿ ಅದನ್ನು ಕೂಡ ಹೇಳಿದ್ದಾರೆ, ಸ್ಥಳೀಯರೆಲ್ಲ ಅದನ್ನು ನೋಡಿದಾರಂತೆ ಜ್ಯೋತಿ ರೂಪದಲ್ಲಿ ದರ್ಶನ ಕೊಡೋದನ್ನು ಅಂತೆಲ್ಲ ನಾನು ಶಿಶಿರ್ಗೆ ಹೇಳ್ಕೊಂಡು ಬಂದೆ.
ಏನ್ ಹಿಂಗೆ ಹೋಗೋಣ.
ನಿಜವಾಗ್ಲೂ ಅವ್ರ ಪ್ರೆಸೆನ್ಸ್ ಇದೆ ಅನ್ನೋದು ನನಗೆ ಫೀಲ್ ಆಯಿತು. ನಿಜ ಹೇಳಬೇಕು ಅಂದರೆ ನನಗೆ ದೇವಸ್ಥಾನದಲ್ಲೇ ಫೀಲ್ ಆಯಿತು ಅದು. ನಾನು ದೇವ್ರ ಮುಂದೆ ನಿಂತ್ಕೊಂಡು ತುಂಬ ಅಳ್ತಿದ್ದೆ. ಜೊತೆಗೆ ನನ್ನ ಒಂದು ಬೇಡಿಕೆಗಳೆಲ್ಲ ಏನಿತ್ತು ಅದನ್ನು ದೇವ್ರ ಹತ್ರ ಹೇಳ್ಕೊಂಡಾಗ ನನಗೆ ಆಟೋಮೆಟಿಕ್ಕಾಗಿ ನಾನು ಆ ದೇವ್ರ ಹತ್ರ ಹೇಳ್ಕೊತಾ ಇದ್ದೀನಲ್ಲ, ಮತ್ತು ಅವ್ರ ಪ್ರೆಸೆನ್ಸ್ ಇಲ್ಲಿ ಇದೆ ಅನ್ನೋದಕ್ಕೆ ನನಗೆ ಅದು ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ನನಗೆ ಫಸ್ಟ್ ಟೈಮ್ ನಾನು ಹೋಗಿದ್ದೀನಿ, ಅದೊಂಥರ ಜೊತೆಗೆ ಫಸ್ಟ್ ಟೈಮ್ ಹೋದಾಗಲೇ ನಾನು ಇಷ್ಟು ಹತ್ತಿರದಲ್ಲಿ ಬೃಂದಾವನನ ನೋಡಿದ್ದೀನಿ ಅನ್ನೋ ಒಂದು ಫೀಲು. ಸೊ ಅಲ್ಲಿ ಬೃಂದಾವನ ನೋಡಿಕೊಂಡು ಪಕ್ಕದಲ್ಲಿ ವಾದೀಂದ್ರ ತೀರ್ಥರ ಬೃಂದಾವನ ನೋಡಿದಾಗ ಅವರು ಅರ್ಚಕರು ಒಬ್ಬರು ಕರೆದ್ಬಿಟ್ಟು ಇಡೀ ಫುಲ್ ಅಕ್ಷತೆನ ಕೊಟ್ರಲ್ಲ, ಅದು ಒಂಥರ ನನಗೆ ನಿಜವಾಗ್ಲೂ ಇವತ್ತಿಗೂ ಕೂಡ ಏನೋ ಒಂಥರ ಅದು ಹೆಂಗೆ ಅಲ್ಲಿ ಎಷ್ಟೊಂದು ಜನ ಇದ್ದರು, ಅವರೆಲ್ಲರಿಗೂ ಕೂಡ ಕರೆದು ಕೊಡ್ಬೋದಾಗಿತ್ತು, ಇಲ್ಲ ಬೇರೆ ಯಾರಿಗಾದ್ರೂ ಕರೆದ್ಬಿಟ್ಟು ಕೊಡ್ಬೋದಾಗಿತ್ತು, ನನ್ನನ್ನು ಮಾತ್ರ ಹೆಂಗೆ ಕರೆದ್ಬಿಟ್ಟು ಅಲ್ಲಿ ಕೊಡೋದಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ಅದೊಂಥರ ಇವಾಗಲೂ ನೆನೆಸ್ಕೊಂಡ್ರೆ ನನಗೆ ಏನೋ ದೇವ್ರ ಮೇಲೆ ತುಂಬ ಜಾಸ್ತಿ ಭಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಿಜ ನಾನು ಇರೋವರೆಗೂ ನನ್ನ ಕೈಲಿ ಆದಷ್ಟು ವರ್ಷವೂ ನಾನು ರಾಯರನ್ನ ದರ್ಶನ ಮಾಡಿಕೊಂಡು ಬರ್ತೀನಿ. ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ ಅವ್ರ ಪ್ರೆಸೆನ್ಸ್ ಇಲ್ಲಿ ಇದೆ ಅನ್ನೋದಕ್ಕೆ ಅದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ನಾನು ಯಾವತ್ತೂ ಕೂಡ ರಾಘವೇಂದ್ರ ಸ್ವಾಮಿ ಭಕ್ತೆ ಆ ಥರದ್ದೆಲ್ಲ ಏನೂ ಇಲ್ಲ. ಅವ್ರು ನಮ್ಮ ಮನೆಗೆ ಬರಬೇಕು ಅನ್ನೋ ಥರ ಒಂದಿತ್ತು ಅನಿಸುತ್ತೆ. ಸೊ ಹಾಗಾಗಿ ಅವರ ಒಂದು ಫೋಟೋ ಮೂಲಕ ನಮ್ಮ ಮನೆಗೆ ಅದು ಗಿಫ್ಟಾಗಿ ಬಂತು. ಸೊ ನನ್ನ ಫ್ರೆಂಡೇ ಅದನ್ನು ಗಿಫ್ಟಾಗಿ ನಮಗೆ ನಮ್ಮ ಮನೆ ಗೃಹಪ್ರವೇಶ ಟೈಮಲ್ಲಿ ಕೊಟ್ಟಿದ್ದು. ಅಲ್ಲಿವರೆಗೂ ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋನೇ ಇರಲಿಲ್ಲ. ಸೊ ಹಾಗೆ ಬಂದವರು ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂದರೆ ಲೈಕ್ ಮಂತ್ರಾಲಯವರೆಗೂ ಬಂದಿದ್ದೀನಿ ಅಂದರೆ ಅದೇ ನನಗೆ ಒಂಥರ ತುಂಬ ಖುಷಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು ಅವತ್ತಿನ ದಿನ ಅಂತೂ. ಸೊ ಇವಾಗ ನಾವು ಈ ಒಂದು ಬಿಚ್ಚಾಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈ ಒಂದು ಬಿಚ್ಚಾಲಮ್ಮ ದೇವಿ ದೇವಸ್ಥಾನ ಏನಿದೆ, ಈ ಒಂದು ದೇವಸ್ಥಾನನ ಬಾಳೆಹಣ್ಣು ಹಾಗೆಯೇ ಬೆಲ್ಲದಿಂದ ಕಟ್ಟಿರೋದಂತೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು, ಹೇಗೆ ಕಟ್ಟೋದಕ್ಕೆ ಸಾಧ್ಯ ಬಾಳೆಹಣ್ಣು ಹಾಗೆಯೇ ಬೆಲ್ಲದಿಂದ ಅಂತ ಅಂದ್ಬಿಟ್ಟು. ಏನೋ ದೇವ್ರ ಒಂದು ಪವಾಡ ಅಂತೂ ಇದ್ದೇ ಇರುತ್ತೆ, ಸಾಧ್ಯ ಆಗಿರುತ್ತೆ ಅಂತ ಅಂದ್ಕೊಂಡೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಓಲ್ಡ್ ಟೆಂಪಲ್ ಒಂದು ಫೋಟೋ ಹಾಕಿದ್ರು. ಅದಾದ ಮೇಲೆ ಇಲ್ಲಿ ಸೈಡಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಈ ಒಂದು ದೇವಸ್ಥಾನನ ಬೆಳ್ ಬಾಳೆಹಣ್ಣು ಹಾಗೆಯೇ ಬೆಲ್ಲದಿಂದ ಕಟ್ಟಲಾಗಿದೆ ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಅದೊಂಥರ ಖುಷಿನೇ ಆಯಿತು. ಜೊತೆಗೇನು ಅಂತಂದರೆ ಅದೊಂಥರ ಏನೋ ಬೇರೆ ದೇವಸ್ಥಾನಗಳಿಗಿಂತ ಶೈನಿಂಗ್ ಶೈನಿಂಗ್ ಆಗಿ ಇತ್ತು. ನೀವು ಅಬ್ಸರ್ವ್ ಮಾಡ್ಬೋದು, ಏನೋ ಒಂಥರ ಡಿಫ್ರೆಂಟಾಗಿ ಇತ್ತು ಹೊರಗಡೆಯಿಂದ ನೋಡಿದಾಗಲೂ ಕೂಡ ಅಷ್ಟೇ. ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಹೇಗೆ ಕಟ್ಟೋದಕ್ಕಾಗತ್ತೆ ಅನ್ನೋದೊಂದು ಡೌಟ್ ಈಗಲೂ ಕೂಡ ನನಗಿದೆ. ಬಟ್ ಏನೋ ದೇವ್ರ ಪವಾಡ ಇರ್ಬೋದು. ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಕೂಡ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು, ಅದಾದಮೇಲೆ ನಾವು ಕೂಡ ಹೊರಟ್ವಿ. ಸೊ ಅಲ್ಲಿಂದ ನಾವು ಬಂದಿದ್ದು ಪಂಚಮುಖಿ ಪ್ರಾಣದೇವರು ದೇವಸ್ಥಾನಕ್ಕೆ. ಇಲ್ಲಿ ಕೂಡ ಅಷ್ಟೇ ಆಂಜನೇಯನ ಪಾದ ಅಂತ ಅಂದ್ಬಿಟ್ಟು ಅಲ್ಲಿ ಇತ್ತು. ಸೊ ಅಲ್ಲಿ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ನಾವು ಒಳಗಡೆ ಗರ್ಭಗುಡಿ ಹತ್ರ ಕೂಡ ಹೋಗಿದ್ವಿ. ಅಲ್ಲಿ ಕೂಡ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಅಲ್ಲಿ ಒಂದು ನನಗೆ ತುಂಬ ಆಶ್ಚರ್ಯ ಅಂತ ಅನ್ಸಿದ್ದು ಏನು ಅಂತ ಅಂದರೆ, ಬರೀ ಎರಡೇ ಎರಡು ಚಿಕ್ಕ ಬಂಡೆಯಿಂದ ಅಷ್ಟು ದೊಡ್ಡ ಬಂಡೆ ನಿಂತಿದೆ. ಸೊ ನಿಜವಾಗ್ಲೂ ಅದೊಂಥರ ಆಶ್ಚರ್ಯ ಅಂತ ಅನ್ನಿಸ್ತು. ದೇವ್ರ ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ಶಿಶಿರ್ ಹತ್ರ ಅದನ್ನು ಕೂಡ ಹೇಳ್ಕೊಂಡು ಮಾತಾಡಿಕೊಂಡು ನಾವು ಹೊರಗಡೆ ನಡ್ಕೊಂಡು ಹಾಗೆ ಹಿಂದೆಗಡೆ ದೇವಸ್ಥಾನ ಹಿಂದೆ ಏನಿದೆ ಅಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ ಅಂತ ಅಂದ್ಬಿಟ್ಟು ಆಟೋ ಡ್ರೈವರ್ ಹೇಳಿದರು. ಸೊ ಅದಕ್ಕೆ ನಾವು ಇವಾಗ ಹಿಂದೆ ಒಂದು ದೇವಸ್ಥಾನ ಇದೆಯಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಊರಲ್ಲಿ ಮೇಯ್ನಾಗಿ ಏನು ಅಂತ ಅಂದರೆ ಸೆಕೆ ತುಂಬ ಅಂದರೆ ತುಂಬ ಜಾಸ್ತಿ ಇರುತ್ತೆ. ನಮಗೆ ಎಸ್ಪೆಷಲಿ ಬೆಂಗಳೂರಿಯನ್ಸ್ಗೆ ಒಂದು ಸ್ವಲ್ಪ ಸೆಕೆ ಅನ್ನೋ ಫೀಲ್ ಜಾಸ್ತಿನೇ ಆಗುತ್ತೆ ಅಂತ ಅನ್ನಿಸ್ತು.
ಬೆಡ್ಡು.
ನಾವು ಯಾವತ್ತು ಇಷ್ಟೊಂದೆಲ್ಲ ಸೆಕೆ ಬೆಂಗಳೂರಲ್ಲಿ ಕೂಡ ಅನುಭವಿಸಿದ್ದಿಲ್ಲ ಅಲ್ವಾ, ಸೊ ಹಾಗಾಗಿ ಅಷ್ಟೇ. ಇನ್ನು ಇಲ್ಲಿ ಏನಿದೆ ಇದು ಬಂದ್ಬಿಟ್ಟು ಬೆಡ್ ಆ್ಯಂಡ್ ಪಿಲ್ಲೋ ಅಂತ ಅಂದ್ಬಿಟ್ಟು ಅಲ್ಲಿ ಹಾಕಿದ್ರು, ಹಾಸಿಗೆ ಮತ್ತು ದಿಂಬು ಅಂತ ಅಂದ್ಬಿಟ್ಟು. ನಾನು ಇದು ಯಾವ ಥರ ಇದು ಹಾಸಿಗೆ ಮತ್ತು ದಿಂಬು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ.
ಶಿಶಿರ್, ಈ ಬಂಡೆ ನೋಡಿ ಹೆಂಗ್ ನಿಂತೈತೆ ಕೆಳಗಡೆ.
ಏನೋ ಗೊತ್ತಿಲ್ಲ ನನಗೆ, ಬಟ್ ಅದನ್ನು ನೋಡಿಕೊಂಡು ಖುಷಿಪಟ್ಟು ನಮಸ್ಕಾರ ಮಾಡ್ಕೊಂಡು ಬರಬೇಕು ಅಷ್ಟೇ.
ವಿಡಿಯೋ ಮಾಡ್ತಾ ಇದ್ನಲ್ಲ.
ಅಂದರೆ ದೇವ್ರದ್ದು ಏನೋ ಒಂದು ಇರ್ಬೋದು, ಏನೋ ಒಂದು ಕಾರಣ ಇರ್ಬೋದು ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ದೇವ್ರ ದರ್ಶನ ಮಾಡ್ಕೊಂಡಿದ್ದು ಆಯಿತು. ಹಾಗೆಯೇ ಇವಾಗ ಲಕ್ಷ್ಮೀ ದೇವರ ದೇವಸ್ಥಾನ ಏನಿದೆ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಕೂಡ ಹೇಳಿದ್ರು ಅಲ್ವಾ, ಸೊ ಆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಮಹಾಲಕ್ಷ್ಮೀ ದೇವಿನ ನೋಡಿ ತುಂಬಾ ಖುಷಿ ಆಯಿತು. ಸೊ ಆರಾಮಾಗಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದ್ವಿ.
ಸೊ ಪೂಜೆ ಎಲ್ಲ ಆಯಿತು. ಐದು ದೇವಸ್ಥಾನಗಳನ್ನ ತೋರಿಸ್ತೀವಿ ಸುತ್ತಮುತ್ತ ಇರೋದು ಅಂತೆಲ್ಲ ಹೇಳಿದ್ರು. ಸೊ ಫೈನಲಿ ಇವಾಗ ಪ್ರಾಣದೇವರು ಆಂಜನೇಯನ ನೋಡಿಕೊಂಡು ಲಕ್ಷ್ಮೀ ದರ್ಶನನೂ ಕೂಡ ಮಾಡಿಕೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ. ಪಾಪ ನಮಗಂತೂ ಈ ಬಿಸಿಲು ತಡೆಯೋಕ್ಕೂ ಆಗ್ತಿಲ್ಲ. ನೀರು ಕುಡಿದು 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 ಒಂಥರ ಸುಸ್ತು ಆಗೋಗ್ಬಿಟ್ಟಿದೆ. ಫೈನಲಿ ಇವಾಗ ರೂಮ್ಗೆ ಹೋಗಿ ಅಲ್ಲಿ ರೆಸ್ಟ್ ತೊಗೊಂಬಿಟ್ರೆ ಸಾಕು. ಬೆಳಗ್ಗೆನೇ ನಮ್ಮದು ಟ್ರೈನ್ ಇರೋದು, ವಂದೇ ಭಾರತ್, ಏಳು ಗಂಟೆಗೇನೋ ಇದೆ. ನಾವು ಒಂದು ಐದು ಗಂಟೆ ಆರು ಗಂಟೆಗೆ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ಬೇಗ ಹೊರಟ್ರೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ, ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಅಲ್ಲಿ ಇರ್ತೀವಿ. ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಮನೆಗೆ ಸೇರ್ಕೋತೀವಿ. ನಿಜವಾಗ್ಲೂ ಇಲ್ಲಿರೋರಿಗೆ ಈ ಒಂದು ವಾತಾವರಣ ಸರಿ, ನಮಗೆ ನಮ್ಮ ವಾತಾವರಣನೇ ಸರಿ. ಬೆಂಗಳೂರಿಂದ ಇಷ್ಟು ದೂರ ಬಂದು ನಮಗೇನಾದ್ರು ಇಲ್ಲಿರಿ ಅಂತ ಅಂದ್ಬಿಟ್ರೆ ನಿಜವಾಗ್ಲೂ ಆಗೋದೇ ಇಲ್ವೇನೋ. ಇಷ್ಟೊತ್ತಿಗೆ ಇಷ್ಟೊಂದು ಶೆಕೆ, ಸುಸ್ತು ಈ ಥರ. ನೀನು ಇಲ್ಲೇ ಇದ್ಬಿಡಿ ಅಂತ ಅಂದರೆ ಅದೊಂಥರ. ನಮ್ಮ ನಮ್ಮ ಜಾಗ ನಮ್ಮ ನಮಗೆ ಸರಿಯಪ್ಪ. ಬೇಗ ರೂಮ್ಗೆ ಹೋಗಿ ಅಲ್ಲೇನಾದರೂ ಊಟನ ತಿನ್ಕೊಂಡು ಆಮೇಲೆ ಹೋಗಿ ಮಲ್ಕೊಂಡ್ಬಿಡ್ತೀವಿ. ಎಲ್ಲನೂ ಕೂಡ ಕವರ್ ಆಯಿತು ಅಂತ ಅನಿಸುತ್ತೆ.
ಹಾಂ,
ಎಲ್ಲನೂ ಕೂಡ ಕವರ್ ಆಯ್ತು ಅನಿಸುತ್ತೆ ದೇವಸ್ಥಾನ.
ಏಳು ಗಂಟೆ. ನೆಕ್ಸ್ಟ್ ಟೈಮ್ ಬಂದರೆ ಮಾತ್ರ ನಿಜವಾಗ್ಲೂ ಚಳಿಗಾಲ ಇಲ್ಲ ಮಳೆಗಾಲದಲ್ಲೇ ಬರೋದು. ಮಳೇಲಿ ನೆಂದ್ರೂ ಪರವಾಗಿಲ್ಲ, ಚಳಿಲಿ ಕೊರೆದ್ರೂ ಪರವಾಗಿಲ್ಲ, ನಾನಂತೂ ಸೆಕೆಗಾಲದಲ್ಲಿ ಬರಲ್ಲಪ್ಪ.
ಈ ಶೆಕೆಗೆ ಮಾತ್ರ ಆಗಲ್ಲ. ನಮ್ಮ ಶಿಶಿರ ಅಂತೂ ಶೆಕೆ ಅಂದರೆ ಅವ್ನಿಗೆ ಆಗೋದೇ ಇಲ್ಲ. ಅಂಥದ್ರಲ್ಲಿ ಅವ್ನು ತಡಿತಾನೆ, ನಮಗೂ ಆಗ್ತಿಲ್ಲ.
ಏ ಇಲ್ಲಿ ಕಣೆ ಬಾರೋ.
ಹ್ಞೂ ನೇಚರ್ ನೇಚರ್.
ಅದು ಇಲ್ಲಿ ತರ ಇಲ್ಲಿ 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 ತರ ಐತೆ.
ಹೋಗೋಣ ಈಗ. ಸೊ ಐದು ದೇವಸ್ಥಾನಗಳನ್ನ ತೋರಿಸ್ತೀವಿ ಅಂತ ಹೇಳಿದರು. ಸೊ ನಿಯರ್ ಬೈ ಯಾವ್ಯಾವುದೆಲ್ಲ ಫೇಮಸ್ ಐದು ದೇವಸ್ಥಾನಗಳಿದೆ ಅದನ್ನೆಲ್ಲನೂ ನೋಡಿಕೊಂಡು ಇವಾಗ ನಾವು ವಾಪಸ್ ನಮ್ಮ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ನನಗೂ ಮತ್ತು ಶಿಶಿರ್ಗೂ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಸರಿ ಅಲ್ಲಿ ಹೋಟೆಲ್ ಹತ್ರ ಹೋಗಿ ಊಟ ಮಾಡಿಕೊಂಡು ಅದಾದಮೇಲೆ ರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ಉಷಾಕ ನನ್ನ ಕೈಲಿ ಆಗ್ತಿಲ್ಲ, ತುಂಬ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿದೆ ನನಗೆ, ನಾನು ರೂಮ್ಗೆ ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಉಷಾಕ ರೂಮ್ ಕಡೆ ಹೋದರು. ನಾವು ಹೀಗೆ ಅಲ್ಲಿ ನೂಡಲ್ಸ್ ಹಾಗೆಯೇ ಗೋಬಿನ ಆರ್ಡರ್ ಮಾಡಿ ಅದನ್ನು ತಿಂದ್ಕೊಂಡು ಅದಾದಮೇಲೆ ನಾವು ಮತ್ತೆ ವಾಪಸ್ ದೇವಸ್ಥಾನ ಕಡೆ ಬಂದು ಇನ್ನೊಂದ್ಸಲಿ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ. ಹಾಗೆ ನಮ್ಮ ಲತಾ ಅತ್ತೆ ದೇವ್ರ ಹುಂಡಿಗೆ ಕಾಸು ಹಾಕೋಕ್ಕೆ ಅಂತ ಅಂದ್ಬಿಟ್ಟು ದುಡ್ಡನ್ನ ಕೂಡ ಕಳಿಸಿದ್ರು. ಸೊ ಅದನ್ನು ನಾವು ಹುಂಡಿಗೆ ಹಾಕಿ ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಿಜ ಹೇಳಬೇಕು ಅಂತಂದರೆ ಬೆಳಗ್ಗೆಗಿಂತ ನೈಟ್ ಟೈಮು ಮಂತ್ರಾಲಯ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗೆ ಆ ಒಂದು ಲೈಟಿಂಗ್ ಏನಿದೆ ಅದು ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಮತ್ತು ಅಷ್ಟಾಗೇನು ಜಾಸ್ತಿ ಜನನೂ ಕೂಡ ಇರಲಿಲ್ಲ, ರಶ್ ಏನೂ ಇರಲಿಲ್ಲ. ಆರಾಮಾಗೆ ಹೋಗಿ ಆರಾಮಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಆಲ್ಮೋಸ್ಟ್ ಹೇಳಬೇಕು ಅಂತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ದೇವಸ್ಥಾನದೊಳಗೆ ಕೂತ್ಕೊಂಡಿದ್ವಿ. ಬೆಳಗ್ಗೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಸಂಜೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ಸೊ ಹೊರಗಡೆಯಿಂದನೇ ನಾನೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ನೋಡ್ಬೋದು ಬೃಂದಾವನದ್ದು. ಸೊ ನೀವು ಕೂಡ ಹೀಗೆ ರಾಯರ ದರ್ಶನ ಮಾಡಿ.
ನನಗಂತೂ ನಿಜ ಹೇಳಬೇಕು ಅಂತಂದರೆ ಎರಡನೇ ಸಲ ದೇವಸ್ಥಾನಕ್ಕೆ ಹೋಗೋದೇ ಒಂಥರ ಒಳ್ಳೆ ಫೀಲ್ ಅಂತ ಅನ್ನಿಸ್ತು. ಬೆಳಗ್ಗೆ ನಾವು ಈ ರೀತಿ ಇದೆಲ್ಲ ಏನಿದೆ ಅದನ್ನು ನೋಡೋದಕ್ಕಾಗಿರಲಿಲ್ಲ. ಸೊ ಒಂದು ರೌಂಡ್ ಹಾಗೆ ಹೋಗಿ ಎಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡು ಬಂದೆ. ತುಂಬ ಜಾಸ್ತಿ ಜನ ಏನೂ ಇರಲಿಲ್ಲ. ಒಂದಷ್ಟು ಜನ ಅಲ್ಲಿ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು, ಇನ್ನು ಕೆಲವೊಂದಷ್ಟು ಜನ ಅಲ್ಲಿ ಹುರುಳು ಸೇವೆ ಮಾಡ್ತಾಯಿದ್ರು. ನಿಜ ಹೇಳಬೇಕು ಅಂತಂದರೆ ಬೆಳಗ್ಗೆಗಿಂತ ಇವಾಗಲೇ ಇನ್ನೂ ಆರಾಮಾಗಿ ನಮಗೆ ದರ್ಶನ ಆಯಿತು ಅಂತ ಅನ್ನಿಸ್ತು. ಅಂದರೆ ನಾರ್ಮಲ್ ಲೈನಲ್ಲೇ ಹೋಗಿದ್ವಿ. ಬೆಳಗ್ಗೆ ಒಂದು ಸ್ವಲ್ಪ ನಮಗೆ ಡೈರೆಕ್ಟ್ ದರ್ಶನ ಸಿಕ್ಕಿದ್ರಿಂದ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಾವು ಡೈರೆಕ್ಟ್ ದೇವ್ರನ್ನ ನೋಡಿಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಿಂತಿದ್ವಿ. ಅದೊಂಥರ ಅಂದರೆ ಇದೊಂಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಹೋಗ್ತಾ ಇದೀವಿ. ನೆಕ್ಸ್ಟ್ ಇನ್ನು ಯಾವಾಗ ಬರ್ತೀವಿ ಅಂತ ಗೊತ್ತಿಲ್ಲ, ನೋಡೋಣ ರಾಯರು ಮತ್ತೆ ಯಾವಾಗ ನಮ್ಮನ್ನ ಕರ್ಸ್ಕೊಳ್ತಾರೆ ಅಂತ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು. ಅದರಲ್ಲೂ ಕೂಡ ಎರಡೆರಡು ಸಲ ನಮಗೆ ದರ್ಶನ ಸಿಗೋ ಥರ ಆಯ್ತಲ್ವಾ, ಅದೊಂಥರ ಖುಷಿ ಅನ್ನಿಸ್ತು. ಬನ್ನಿ ಇವಾಗ ಹೋಗೋಣ.
ಸೊ ಮತ್ತೆ ಇವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ರೂಮ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಳ್ಳೋಣ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬಾ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ನಿಮಗೂ ಕೂಡ ತುಂಬಾ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪರ್ಸ್ನಲಿ ನಮಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಎ ಸಿ ಕೂಡ ಸಿಗುತ್ತೆ, ನಾನ್ ಎ ಸಿ ರೂಮ್ ಕೂಡ ಸಿಗುತ್ತೆ. ನಿಮಗೆ ಯಾವ್ದು ಕಂಫರ್ಟಬಲ್ ಇದೆ ಅದನ್ನು ನೋಡಿ ನೀವು ಬುಕ್ ಮಾಡ್ಕೊಳ್ಬೋದು. ನಾವು ತೊಗೊಂಡಿದ್ದು ಬಂದು non A C room. ಅದಕ್ಕೆ ಅವ್ರು ನಮಗೆ ಚಾರ್ಜ್ ಮಾಡಿದ್ದು two thousand for twenty four hours.
So friends, ಇವಾಗ ಟೈಮ್ ಆಗಲೇ ಫೈವ್ ಫಾರ್ಟಿ ಫೈವ್ ಆಗಿದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. ನಮ್ಮದು ವಂದೇ ಭಾರತ್ ಟ್ರೈನ್ ಇರೋದು ಬಂದ್ಬಿಟ್ಟು ಸೆವೆನ್ ಓ ಕ್ಲಾಕಿಗೆ. ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಆರೂವರೆನೇ ಆಗತ್ತೆ ಅಂತ ಅಂದ್ಕೊಳ್ತೀವಿ. ಒಂದು ಅರ್ಧ ಗಂಟೆ ಬೇಗನೆ ಇರೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ರೂಮೆಲ್ಲ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ, ಹೈಜೀನ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಮತ್ತು ಈ ಒಂದು ಪ್ರೈಸಿಗೆ ಟ್ವೆಂಟಿ ಫೋರ್ ಅವರ್ಸ್ಗೆ ನಮಗೆ ಟೂ ತೌಸಂಡ್ ಚಾರ್ಜ್ ಮಾಡಿದ್ರು. ಅದು ವೀಕ್ ಡೇಸು, ಪರವಾಗಿಲ್ಲ, ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ರೂಮ್ ವೈಸು ಕೂಡ ಅಷ್ಟೇ, ತುಂಬ ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸುತ್ತಮುತ್ತ ಹೆಂಗೋ ನನಗೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಬಂದಿದ್ದು, ನಮಗೆ ತುಂಬಾ ಇಷ್ಟ ಆಯಿತು. ಹೇಗೋ ನಮ್ಮದು ಕೂಡ first time Vande Bharat train journey, ನೋಡೋಣ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಮಂತ್ರಾಲಯ ಅಂತೂ ಹೊಸಮಾಗಿತ್ತು, ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ತುಂಬಾ ಖುಷಿ ಆಯಿತು. ಸೊ ಈಗ ಬನ್ನಿ ಹೊರಡೋಣ. ಇವಾಗ ರೂಮ್ ಕೂಡ ನಾನು ಒಂದು ಸಿಂಪಲಾಗಿ ರೂಮ್ ಟೂರ್ ಮಾಡಿದೆ. ಇವಾಗ ಅಲ್ಲಿ ಹೊರಟು ಚೆಕ್ಔಟ್ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕೆ ಆಗುತ್ತೆ ಅಂತ ಅಂದ್ಕೊಳ್ತೀವಿ ಏನೋ.
ಸೊ ಟೈಮ್ ನಾವು ಚೆಕ್ಔಟ್ ಮಾಡೋವಾಗ ಫೈವ್ ಫಾರ್ಟಿ ಫೈವ್ ಆಗಿತ್ತು. ಕೆಳಗಡೆ ಹೋಗಿಬಿಟ್ಟು ನಾವು ಕೀನ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಮ್ಮದೇನು ಬ್ಯಾಲೆನ್ಸ್ ಅಮೌಂಟ್ ಇತ್ತು ಅದನ್ನೆಲ್ಲ ಪೇ ಮಾಡಿ ಇವಾಗ ನಾವು ಹೊರಡೋ ಹೊತ್ತಿಗೆ ಆಲ್ಮೋಸ್ಟ್ ಒಂದು ಫೈವ್ ಫಿಫ್ಟಿನೇ ಟೈಮ್ ಆಗೋಗ್ಬಿಟ್ಟಿತ್ತು. ಒಂದ್ಸಲಿ ದೇವ್ರ ದರ್ಶನ ಹೊರಗಡೆಯಿಂದನೇ ಮಾಡಿಕೊಂಡು ಆಮೇಲೆ ಅಲ್ಲಿ ಹೊರಗಡೆ ಏನು ಸ್ಕ್ರೀನಿಂದ ಕಾಣಿಸ್ತಾ ಇತ್ತು ಅಲ್ಲಿ ಕೂಡ ನಮಗೆ ಬೃಂದಾವನ ಇನ್ನೊಂದ್ಸಲಿ ದರ್ಶನ ಸಿಕ್ತು. ಸೊ ನಮಸ್ಕಾರ ಮಾಡಿಕೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ. ನಮಗೆ ಟ್ರೈನ್ ಇರೋದು ಬಂದುಬಿಟ್ಟು ವಂದೇ ಭಾರತ್ ಟ್ರೈನು ಏಳು ಗಂಟೆಗೆ. ಫಸ್ಟ್ ಟೈಮ್ ನಾವು ಆ್ಯಕ್ಚುಲಾಗಿ ವಂದೇ ಭಾರತ್ ಟ್ರೈನಲ್ಲಿ ಹೋಗ್ತಾ ಇರೋದು. ಇವಾಗ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದೀವಿ.
ಸೊ ಫೈನಲಿ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಇವಾಗ ಹೋಗ್ತಾ ಇದೀವಿ ನಮ್ಮ ಬೆಂಗಳೂರಿಗೆ.
ಸೊ ತಿಂಡಿ ಏನಾದರೂ ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಇಡ್ಲಿನ ತೊಗೊಂಡ್ವಿ. ಬಟ್ ನಿಜ ಹೇಳಬೇಕು ಅಂದರೆ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ನನ್ಗೆ ಪರ್ಸ್ನಲಿ ಇಷ್ಟ ಆಗಲಿಲ್ಲ. ಉದ್ದಿನ ವಡೆನಲ್ಲಿ ಕಲ್ಲೆಲ್ಲ ಸಿಗ್ತಾಯಿತ್ತು. ಸೊ ನನಗೆ ಪರ್ಸ್ನಲಿ ಅದು ಇಷ್ಟ ಆಗಲಿಲ್ಲ. ಹಾಗೆಯೇ ಇವಾಗ ವಂದೇ ಭಾರತ್ ಟ್ರೈನ್ ಕೂಡ ಬಂತು, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ನಾನು ವಂದೇ ಭಾರತ್ ಟ್ರೈನ್ ಕೂಡ ನೋಡ್ತಾ ಇದ್ದಿದ್ದು. ಸೊ ಹೊರಗಡೆಯಿಂದ ಅಂತೂ ತುಂಬಾ ಚೆನ್ನಾಗಿತ್ತು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಫಸ್ಟ್ ಟೈಮೇ ರಿಸರ್ವೇಷನ್ ಮಾಡ್ಕೊಂಡು ಬಂದಿದ್ದರಿಂದ ನಮಗೆ ಅಷ್ಟೊಂದೇನು ಕಷ್ಟ ಅಂತ ಅನಿಸ್ಲಿಲ್ಲ. ನಮ್ಮದು ಪ್ಲ್ಯಾಟ್ಫಾರ್ಮ್ ಎಲ್ಲಿ ಬರುತ್ತೆ ನೋಡಿಕೊಂಡು, ಆಮೇಲೆ ಅಲ್ಲಿ ಅದೇನು ಸಿ ಫೈವ್ ಸಿ ಫೋರ್ ಈ ಥರ ಎಲ್ಲ ಇರುತ್ತೆ, ಅದನ್ನು ನೋಡಿಕೊಂಡು ನಾವು ನಮ್ಮ ಸೀಟಲ್ಲಿ ಹೋಗಿ ಕುತ್ಕೊಂಡ್ವಿ. ಸೊ ತುಂಬಾ ಚೆನ್ನಾಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್. ಹಾಗೆಯೇ ಬೆಳಗ್ಗೆ ನಾವು ತಿಂಡಿನ ಏನೂ ಬುಕ್ ಮಾಡ್ಕೊಂಡಿರಲಿಲ್ಲ. ನಾವು ಫಸ್ಟೇ ರಿಸರ್ವೇಷನ್ ಮಾಡ್ಕೊಳ್ಳುವಾಗ ಬುಕ್ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಫಸ್ಟ್ ಟೈಮ್ ಅಲ್ವಾ, ನಮಗೂ ಕೂಡ ಗೊತ್ತಿರಲಿಲ್ಲ. ನೆಕ್ಸ್ಟ್ ಟೈಮ್ ನಾವೇನಾದ್ರು ವಂದೇ ಭಾರತ್ ಟ್ರೈನಲ್ಲಿ ಬಂದರೆ ಆವಾಗ ಒಂದೇ ಸಲ ಬೆಳಗ್ಗೆ ತಿಂಡಿ ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ಕೂಡ ಬುಕ್ ಮಾಡಿಕೊಂಡು ಬರ್ಬೋದು. ಸೊ ಬೆಳಗ್ಗೆ ನಮಗೆ ತಿಂಡಿ ಸಿಕ್ಕಿರಲಿಲ್ಲ ಅಲ್ವಾ, ಹಾಗಾಗಿ ನಾವು ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಆರ್ಡರ್ ಮಾಡ್ಕೊಂಡಿದ್ವಿ. ನಮಗೆ ಈ ಒಂದು ಮೀಲ್ಸ್ನ ಕೊಟ್ಟಿದ್ದಾರೆ. ರೈ ರೈಸ್, ಚಪಾತಿ, ಪನ್ನೀರ್ ಗ್ರೇವಿ, ಆಮೇಲೆ ದಾಲ್, ಆಮೇಲೆ ಈ ಪೊಟ್ಯಾಟೋದೇನೋ ಒಂದು ಸೈಡ್ ಡಿಶ್ನ ಕೊಟ್ಟಿದ್ದರು. ಅದು ಆಮೇಲೆ ಕರ್ಡ್ನ ಕೂಡ ಕೊಟ್ಟಿದ್ದರು. ಸೊ ಇಷ್ಟು ನಮ್ಮ ಮಧ್ಯಾಹ್ನದ ಮೀಲ್ಸ್ ಆಗಿತ್ತು. ತುಂಬ ಟೇಸ್ಟಿಯಾಗಿ ಚೆನ್ನಾಗೇ ಇತ್ತು. ಅದಾದಮೇಲೆ ನನಗೆ ಇನ್ನೊಂದೇನು ಅಂತಂದರೆ ಆಶ್ಚರ್ಯ ಅನಿಸಿದ್ದು, ಸೊ ಇದಕ್ಕೆ ಅವರು ನಮಗೆ ಚಾರ್ಜ್ ಮಾಡಿದ್ದು ಟೂ ಟ್ವೆಂಟಿ ರುಪೀಸ್. ಒಂದು ಸ್ವಲ್ಪ ಪ್ರೈಸ್ ವೈಸ್ ಹೊರಗಡೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲೊಂದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನಿಸುತ್ತೆ. ಬಟ್ ಓಕೆ, ನಮಗೂ ಕೂಡ ಹೊರಗಡೆ ಹೋಗಿ ತಿನ್ನೋ ಅಂತಹ ಒಂದು ಅವಕಾಶ ಇರಲ್ಲ. ಇಲ್ಲಿ ನಮಗೆ ಒಂದು ಸ್ವಲ್ಪ ಹಸಿವು ತಡ್ಕೊಂಡಿರೋದಕ್ಕಿಂತ ಇಷ್ಟಾದರೂ ಊಟ ಸಿಕ್ಕಿದೆಯಲ್ಲ ಅನ್ನೋದೊಂದು ನೆಮ್ಮದಿ.
ಊಟ ಹೇಗಿತ್ತು ಅಕ್ಕ? ಊಟ ಓಕೆ ಓಕೆ. ನನಗಂತೂ ಚೆನ್ನಾಗಿತ್ತು. ನಮ್ಮ ಶಿಶಿರಂಗೂ ಚೆನ್ನಾಗಿರ್ತದೆ, ಅಲ್ಲಿದ್ದಾನೆ ನೋಡ್ಕೊಂಡು.
ಸೊ ಬೆಳಗ್ಗೆ ನಮಗೆ ಅರ್ಧ ಗಂಟೆ ಲೇಟಾಗೇ ವಂದೇ ಭಾರತ್ ಟ್ರೈನ್ ಬಂದಿದ್ದು. I think seven thirty ಹಾಗೆ ಸೆವೆನ್ ಟೆನ್ನಿಗೆ ಆ್ಯಕ್ಚುಲಾಗಿ ನಮ್ಮದು ಟ್ರೈನ್ ಇದ್ದಿದ್ದು. ಬಟ್ ನಾವು ಬೆಂಗಳೂರಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ನಮಗೆ ಟ್ವೆಲ್ ಫಾರ್ಟಿ ಫೈವ್ ಏನೋ ಆಗಿತ್ತು. ನಿಜ ಹೇಳಬೇಕು ಅಂತಂದರೆ ನಮಗೆ ಜರ್ನಿ ಮಾಡ್ಕೊಂಡು ಬಂದ್ವಿ ಅಂತಲೇ ಅನಿಸ್ಲಿಲ್ಲ, ತುಂಬ ಆರಾಮಾಗೇ ಬಂದುಬಿಟ್ವಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತಂದರೆ ಖಂಡಿತ ನಾನು ಚೂಸ್ ಮಾಡೋದು ಅಂತಂದರೆ ವಂದೇ ಭಾರತ್ ಟ್ರೈನೇ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು, ಅಂಥ ಕಷ್ಟ ಅಂತಲೂ ಏನೂ ಅನಿಸೋದಿಲ್ಲ. ಇವಾಗ ನಾವು ಯಲಹಂಕನಲ್ಲೇ ಇಳ್ ಇಳ್ಕೊಂಡ್ವಿ, ಯಲಹಂಕ ರೈಲ್ವೆ ಸ್ಟೇಷನಲ್ಲಿ. ಸೊ ಅಲ್ಲಿ ಇಳ್ಕೊಂಡು ನಾವು ಆಟೋ ಬುಕ್ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಮನೆಗೆ ಹೊರಟ್ವಿ. ಹೊರಗಡೆ ಬಂದಮೇಲೆ ನಿಜ ಒಂದು ಸ್ವಲ್ಪ ಬಿಸಿಲಿಗೆ ಅಪ್ಪ ಫಸ್ಟ್ ಮನೆಗೆ ಹೋಗಿ ತಲುಪಿಟ್ರೆ ಸಾಕಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎರಡೂವರೆ ಏನೋ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆಮೇಲೆ ನಾನು, ಉಷಾಕ, ಶಿಶಿರ್ ಮೂರು ಜನ ಕಾಫಿ ಮಾಡಿಕೊಂಡು ಕುಡಿದು ಹೀಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಶಿವಮಾಮ ಕೂಡ ಬಂದರು. ನಮ್ಮ ಶಿವಮಾಮ ಬಂದಮೇಲೆ ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು, ಆಮೇಲೆ ಅವರು ಕೂಡ ಮನೆಗೆ ಹೊರಟರು. ಅದಾದಮೇಲೆ ನಾನು ಕೂಡ ಮನೆಯಲ್ಲಿ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ದೇವರಿಗೆ ಪೂಜೆ ಮಾಡಿಬಿಡೋಣ, ಪ್ರಸಾದ ಎಲ್ಲ ಇಟ್ಬಿಟ್ಟು ಅಂತ ದೇವ್ರ ಪೂಜೆ ಕೂಡ ಮಾಡಿ ಮುಗಿಸ್ಕೊಂಡೆ. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಒಂದು ವ್ಲಾಗ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.